Hi friends, welcome to unboxing Kannada. ನಾನು ಸಿ ಎನ್ ಜಿಯ ವಿಚಾರದಲ್ಲಿ ಬೇರೆ ಬೇರೆ ವಿಡಿಯೋಗಳನ್ನು ಮಾಡಿದ್ದೆ. ಬಟ್ ಇವತ್ತು ನನ್ನ ಫ್ರೆಂಡ್ ಒಬ್ಬರ ಒಂದು ಬ್ರೀಜಾ ಕಾರಿಗೆ ಸಿ ಎನ್ ಜಿ ಹಾಕಿಸಿ ಅವರು ಎಷ್ಟು ಅವರಿಗೆ ಲಾಭ ಆಗಿದೆ, ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳುವಂಥ ವಿಚಾರವನ್ನು ನಾನು ಅವರಿಂದನೇ ಕೇಳಿ ತಿಳ್ಕೊಳ್ತೀನಿ. ಜೊತೆಗೆ ಅವರು ಈ ಒಂದು ಕಾರನ್ನು ಸೇಲ್ ಮಾಡಲಿಕ್ಕೆ ಅಂತೇಳಿ ಹೊರಟಿದ್ರು. ಯಾಕಂದರೆ ಪೆಟ್ರೋಲಲ್ಲಿ ಏನು ಮೈಲೇಜೇ ಸಿಗ್ತಾ ಇಲ್ಲ, ಪೆಟ್ರೋಲ್ ಹಾಕಿ ಹಾಕಿ ಸುಸ್ತಾಗಿ ಹೋಗಿತ್ತು. ಸುಮಾರು ಅರವತ್ತು ಸಾವಿರ ಕಿಲೋಮೀಟರ್ ಅಷ್ಟು, ಐವತ್ತೈದರಿಂದ ಅರವತ್ತು ಸಾವಿರ ಕಿಲೋಮೀಟರ್ ಅಷ್ಟು ಅವರು ಓಡಿಸಿದ್ರು. ಹೊಸ ಗಾಡಿ ತಗೊಂಡು ಅದನ್ನ ಸಿ ಎನ್ ಜಿ ಪೆಟ್ರೋಲಲ್ಲಿ ಓಡಿಸ್ತಾ ಇದ್ರು. ಅಷ್ಟು ಟೈಮಲ್ಲಿ ಅವರಿಗೆ ಎಷ್ಟು ಲಾಸ್ ಅಂತ ಅನ್ಕೊಂಡು ಲಾಸ್ಟಿಗೆ ಬೇಡವೇ ಬೇಡ, ಇದರ ಸಹವಾಸ ಆಗ್ಲಿಕ್ಕಿಲ್ಲ, ನಾನಿನ್ನು ಏನಿದ್ರು ಇದನ್ನು ಕೊಟ್ಟು ಡೀಸೆಲ್ ಕ್ರೇಟಾ ತಗೊಳ್ಳುವಂತ ಪ್ಲಾನ್ ಮಾಡ್ತಾ ಇದ್ದೀನಿ ಅಂತ ಒಂದು ದಿವಸ ಹೇಳಿದ್ರು. ಬಟ್ ನನ್ನ ಕಾರಿಗೆ ನಾನು ಸಿ ಎನ್ ಜಿ ಹಾಕಿಸಿದ್ಮೇಲೆ ಅವರಿಗೂ ಅನಿಸ್ತು, ನೋಡೋಣ ಸಿ ಎನ್ ಜಿ ಹಾಕಿಸಿದ್ರೆ ಎಷ್ಟು ಲಾಭ ಆಗುತ್ತೆ, ಹೇಗೆ ಮೈಲೇಜ್ ಬರುತ್ತೆ ಅಂತ ಹೇಳೋದನ್ನೆಲ್ಲ ಅವರು ಪ್ಲಾನ್ ಮಾಡಿಕೊಂಡು ಕೊನೆಗೆ ಅವರು ಹೇಳಿದ್ರು ಸಿ ಎನ್ ಜಿ ಹಾಕ್ಸೋಣ ಅಂತೇಳಿ. ಹಾಗೆ ನಾವು ನನ್ನ ಗಾಡಿಗೆ ಫಿಟ್ ಮಾಡಿಸಿರುವ ಅದೇ ಪ್ಲೇಸಲ್ಲಿ ಹೋಗಿ ಇದಕ್ಕೆ ಕೂಡ ಗಾಡಿಗೆ ನಾವು ಸಿ ಎನ್ ಜಿ ಫಿಟ್ ಮಾಡಿಸಿದ್ವಿ. ಅದರಲ್ಲಿ ಅಂದರೆ ನನ್ನ ಗಾಡಿಗೆ ಹಾಕಿರುವಂಥದ್ದು ಲೋವೆಟೋ ಸಿ ಎನ್ ಜಿ ಕಿಟ್ಟು, ಆದರೆ ಇದಕ್ಕೆ ಹಾಕಿಸಿರುವಂಥದ್ದು ಸ್ಟ್ಯಾಗ್ ಅಂತ ಹೇಳುವಂಥ ಒಂದು ಬ್ರ್ಯಾಂಡ್ ಇದ್ದು. ಇದರಲ್ಲಿ ಈ ಒಂದು ಸಿ ಎನ್ ಜಿ ಫಿಟ್ ಆದಮೇಲೆ ಏನೆಲ್ಲ ಲಾಭ ಇದೆ, ಇವರಿಗೆ ಎಷ್ಟು ಲಾಭ ಅಂತ ಅನಿಸಿದೆ, ವರ್ತ್ ಅಂತ ಅನಿಸಿದೆಯಾ, ಎಲ್ಲ ವಿಚಾರಗಳನ್ನ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಫಾರೂಕ್ ಅವರೇ ನಮಸ್ಕಾರ. ಇದು ನನಗೆ ಅಂದ್ರೆ ಇವಾಗ ಈ ಒಂದು ಸಿ ಎನ್ ಜಿ ಹಾಕಿಸಿದ್ಮೇಲೆ ನಿಮ್ಗೆ ಏನಾದ್ರೂ ಚೇಂಜಸ್ ಅಂತ ಅನಿಸ್ತಾ ಇದೆಯಾ? ಯಾಕಂದ್ರೆ ನಾನು ಮೊದಲನೇದಾಗಿ ಕೇಳುವಂತ ಪ್ರಶ್ನೆ ಅಂತ ಹೇಳಿದ್ರೆ, ನೀವು ಈ ಹಿಂದೆ ಈ ಕಾರನ್ನ ಸೇಲ್ ಮಾಡ್ಬೇಕು ಅಂತ ಒಂದು ಪ್ಲಾನ್ ಮಾಡಿದ್ರಿ, ಮೈಲೇಜ್ ಸಾಕಾಗ್ತಾ ಇಲ್ಲ, ಇದಕ್ಕಿಂತ ಡೀಸೆಲ್ ವೆಹಿಕಲ್ ಆದ್ರೆ ಮೈಲೇಜ್ ಜಾಸ್ತಿ ಬರ್ತದೆ ಅಂತ ಹೇಳುವಂತ ವಿಚಾರದಲ್ಲಿ. ಆದ್ರೆ ನೀವು ಇವಾಗ ಸಿ ಎನ್ ಜಿ ಹಾಕಿಸಿದ್ಮೇಲೆ ಸುಮಾರು ಒಂದು ಆ, ಮೂವತ್ತೈದರಿಂದ ನಲವತ್ತು ಸಾವಿರ ಕಿಲೋಮೀಟರ್ ಅಷ್ಟು ಓಡಿಸಿದ್ರಿ ಅಂತ ಭಾವಿಸ್ತೇನೆ ನಾನು ಈ ಕಾರನ್ನ. ಆ, ಇಷ್ಟು ಓಡಿಸಿದಾಗ ನಿಮ್ಗೆ ಈ ಒಂದು ಕಾರಿಗೆ ಸಿ ಎನ್ ಜಿ ಹಾಕಿಸಿರೋದು ವರ್ತ್ ಅಂತ ಅನಿಸಿದ್ಯಾ?
ಹಾ, ಖಂಡಿತ ವರ್ತ್ ಅಂತ ಅನಿಸ್ತದೆ. ಯಾಕಂದ್ರೆ ಮೊದಲು ನಮಗೆ ಸಿ ಎನ್ ಜಿ ಹಾಕುವ ಮೊದಲು ಸರಾಸರಿ ಒಂದು ಹನ್ನೆರಡರಿಂದ ಹದಿನಾಲ್ಕು ಮೈಲೇಜ್ ಸಿಗ್ತಾ ಇತ್ತು. ಇವಾಗ ಸರಾಸರಿ ಲೆಕ್ಕ ಮಾಡುವಾಗ ಇಪ್ಪತ್ತರಿಂದ ಇಪ್ಪತ್ತೆರಡು ಮೈಲೇಜ್ ಸಿಗ್ತಾ ಇದೆ.
ಓಕೆ
ಆ ಲೆಕ್ಕ ಹಾಕುವಾಗ ನಮಗೆ ವರ್ತ್ ಲಾಭ ಅಂತ ಸ- ಅನಿಸ್ತದೆ.
ಓಕೆ ಅದು ವಿತ್ ಎ ಸಿಯಲ್ಲಿ ನೀವು ಓಡಿಸುವಾಗ ನಿಮ್ಗೆ
ವಿತ್ ಎ ಸಿ ಹೌದು, ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಸರಾಸರಿ ಸಿಗ್ತಾ ಇದೆ.
ಅಷ್ಟು ಮೈಲೇಜ್ ಸಿಗ್ತಾ ಇದೆ ಅಂತ ಹೇಳುವಂಥದ್ದು ಸಿಗ್ತಾ ಇದೆ. ಆ ಮೊದಲು ಅಂದ್ರೆ ಈ ಮ್ಯಾಗ್ವಿಲ್ ಹಾಕಿದ್ಮೇಲೆ ಮೈಲೇಜ್ ನಿಮ್ಗೆ ಪೆಟ್ರೋಲ್ ಅಲ್ಲಿ ಸ್ವಲ್ಪ ಡ್ರಾಪ್ ಆಗಿತ್ತಲ್ಲ ಅದಕ್ಕಿಂತನೂ?
ಹೌದು ಹೌದು, ಒಂದು ಹತ್- ಹನ್ನೆರಡು ಹದಿನಾಲ್ಕರ ಒಳಗಡೆನೆ ನಮಗೆ ಸಿಗ್ತಾ ಇತ್ತು ಮ್ಯಾಗ್ವಿಲ್ ಹಾಕಿದ ನಂತರ.
ಓಕೆ okay
ಇವಾಗ ಮ್ಯಾಗ್ವಿಲ್ ಹಾಕಿದ ನಂತರ ಕೂಡ ನಮಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಮೈಲೇಜ್ ಸಿ ಎನ್ ಜಿಯಲ್ಲಿ ಸಿಗ್ತಾ ಇದೆ.
C N G ಸಿಗ್ತಾ ಇದೆ. ಸಿ ಎನ್ ಜಿ ವೆಹಿಕಲ್ ಆದ್ಮೇಲೆ ನಿಮ್ಗೆ ಇವಾಗ ಸಿ ಎನ್ ಜಿ ಹಾಕಿಸುವಂಥದ್ದು ಏನಾದ್ರು ಕಿರಿಕಿರಿ ಅಂತ ಅನಿಸಿದ್ಯಾ? ಯಾವತ್ತಾದ್ರೂ ಸಿ ಎನ್ ಜಿ ಅನ್ನ ಹುಡ್ಕೊಂಡು ಹೋಗುವಂಥದ್ದು, ಇಲ್ಲಾಂದ್ರೆ ಲಾಂಗ್ ಹೋಗುವಾಗ ಸಿ ಎನ್ ಜಿ ಸಿಗೋದಿಲ್ಲ ಅಂತ ಹೇಳುವಂತ ವಿಚಾರ?
ಹೌದು, ನಮಗೆ ಆ್ಯಕ್ಚುಲಿ ನಮ್ಮ ಪರಿಸರದ ಇಲ್ಲದ ಕಾರಣ ನಮಗೆ ಈಗ ಸಿ ಎನ್ ಜಿ ಈಗ ನಾವು ಕಡಬಕ್ಕೆ ಹೇಳುವಾಗ ಒಂದಾದ್ರೆ ಕುಲ್ಕುಂದ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು, ಇಲ್ಲಾಂದ್ರೆ ಉಪ್ಪಿನಂಗಡಿ, ಇಲ್ಲ ನೆಲ್ಯಾಡಿ, ಕೊಕ್ಕಡ ಈ ಪ- ಪರಿಸರದಲ್ಲಿ ಇದೆ. ಅಂಥ ಸಮಸ್ಯೆ ಏನಿಲ್ಲ. ಹೋಗಿ ಬರುವಾಗ ನಾವು ರೆಗ್ಯುಲರ್ ಆಗಿ ಹೋಗುವ ಓಡಾಡುವಂತಹ ಸ್ಥಳ ಆದ್ರಿಂದ ನಮಗೆ ಅಂಥ ಸಮಸ್ಯೆ ಏನು ಇರುವುದಿಲ್ಲ, ಎಲ್ಲ ಕಡೆ ಸಿಗ್ತದೆ.
ಮತ್ತೆ ನಿಮ್ಗೆ ಲಾಂಗ್ ಅಂತ ಹೇಳ್ಕೊಂಡು ಈ ಸಿ ಎನ್ ಜಿ ಹಾಕಿದ್ಮೇಲೆ ಎಲ್ಲಿಗೆಲ್ಲ ಲಾಂಗ್ ಅಂತ ಹೇಳಿ ಹೋಗಿದ್ರಿ?
ಲಾಂಗ್ ಅಂದ್ರೆ ಕರ್ನಾಟಕ ಬಿಟ್ಟು ನಾವು ಕೇರಳ ಹೋಗಿದ್ದೇವೆ, ತಮಿಳ್ನಾಡು ಹೋಗಿದ್ದೇವೆ, ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ ಹೋಗ್ತಾ ಇರ್ತೇವೆ ನಾವು ಈ ತರ.
ರಾಜ್ಯಗಳಿಗೆ ಹೋಗಿದ್ರಿ. ಓಕೆ, ಅಲ್ಲಿ ಅಲ್ಲಿ ಹೋದಾಗ ಏನಾದ್ರು ನಿಮ್ಗೆ ಸಿ ಎನ್ ಜಿ ಸಮಸ್ಯೆ ಕಾಡಿದ್ಯಾ?
ಸ- ಇಲ್ಲ, ಎಲ್ಲ ಹೈವೇಯಲ್ಲಿ ಎಲ್ಲ ಕಡೆ ಈಗ ಸಿ ಎನ್ ಜಿ ಸಿಗ್ತದೆ.
ಓಕೆ, ಸಿ ಎನ್ ಜಿ ಸಿಗ್ತಾ ಇರುವಂತದ್ದು. ಇನ್ನೂ ಹೆಚ್ಚಿನವರಿಗೆ ಗೊಂದಲ ಅಂತ ಹೇಳುವಂಥದ್ದು, ಸಿ ಎನ್ ಜಿ ಗಾಡಿ ಬ್ಲಾಸ್ಟ್ ಆಗುತ್ತೆ, ಸಿ ಎನ್ ಜಿ ಏನಾದ್ರು ಪ್ರಾಬ್ಲಮ್ ಆಗುತ್ತೆ, ವೆಹಿಕಲ್ಗೆ ಪ್ರಾಬ್ಲಮ್ ಇದೆ, ಎಲ್ಲಾದ್ರೂ ಅರ್ಧ ದಾರಿಯಲ್ಲಿ ಕೈ ಕೊಡುತ್ತೆ, ಈ ರೀತಿ ಏನಾದ್ರು ನಿಮ್ಗೆ ಅಂದ್ರೆ ಈ ಕೈ ಕೊಡುವಂತ ಸಮಸ್ಯೆ ಏನಾದ್ರು ಫೇಸ್ ಮಾಡಿದ್ರ?
ಇಲ್ಲ, ನಮಗೆ ಅಂದ್ರೆ ಇದರಲ್ಲಿ ಸಿ ಎನ್ ಜಿ ಇರುವಾಗ ವಿತ್ ಪೆಟ್ರೋಲ್ ಇರುತ್ತೆ ನೋಡಿ. ನಮಗೆ ಇದು ಸ್ಟ್ಯಾಗ್ ಕಂಪನಿದು. ನಮಗೆ ಇದು ನೋಡಿ, ಇಲ್ಲಿ ಇದೀಗ ಸಿ ಎನ್ ಜಿಲಿ ಇದೆ. ನಮಗೆ ಇವಾಗ ಬೇಡ, ಪೆಟ್ರೋಲ್ ಬೇಕಂದ್ರೆ ಇಲ್ಲಿಂದಾನು ಕೊಟ್ಟರೆ ಆಯ್ತು. ಇವಾಗ ಪೆಟ್ರೋಲ್ ರನ್ನಿಂಗ್ ಆಯ್ತು, ನಮಗೆ ಪೆಟ್ರೋಲ್ ಈಗ ಉಂಟು. ಸಿ ಎನ್ ಜಿ ಬೇಕಂದ್ರೆ ಈಗ ಈಗ C N G ಡೈರೆಕ್ಟ್ ಹೋಗ್ತಾ ಉಂಟು.
direct ಆಗಿ ಅಲ್ಲಿಂದನೇ. ಓಕೆ
ಅಂತ ಸಮಸ್ಯೆ ಯಾವುದಿಲ್ಲ ನಮಗೆ, ಅಂತ ಕೈ ಕೊಡುವಂತ ಇದಿಲ್ಲ. ಮತ್ತೆ ಇದರಲ್ಲಿ ಒಂದು ನಮ್ಮ ಕಂಪನಿಯವರು ಹೇಳಿದ್ದಾರೆ, ಒಂದು ಟೂ ಕೋಟಿ ಅಷ್ಟು ಪೆಟ್ರೋಲ್ ಇದರಲ್ಲಿ ನಾರ್ಮಲ್ ಆಗಿ ಬೇಕೇ ಬೇಕೇ ಬರ್ತದೆ.
ಓಕೆ ಅಂದ್ರೆ ಪೆಟ್ರೋಲ್ ಬೇಕೇ ಬೇಕಾಗುತ್ತೆ ಸಿ ಎನ್ ಜಿ ವೀಕ್ಷಕರು,
ಅಂದ್ರೆ ಒಂದು ಮೂವತ್ತು ಸೆಕೆಂಡ್ ಪೆಟ್ರೋಲ್ ರನ್ನಿಂಗ್ ನಂತರ ಆಟೋಮೆಟಿಕ್ ಆಗಿ ಸಿ ಎನ್ ಜಿಗೆ ಶಿಫ್ಟ್ ಆಗುವಂಥದ್ದು.
ಸಿ ಎನ್ ಜಿಗೆ ಶಿಫ್ಟ್ ಆಗುವಂತದ್ದು. ಓಕೆ, ಇನ್ನು ಈ ಸಿ ಎನ್ ಜಿ ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ ನಿಮ್ಗೆ ಒಂದ್ಸಲ ನೀವು ಸಿ ಎನ್ ಜಿ ಹಾಕಿದಾಗ ಅಂದ್ರೆ ಎಷ್ಟು ಕಿಲೋಮೀಟರ್ ಓಡುತ್ತೆ ಅಂತ ಹೇಳುವಂಥದ್ದು?
ಅಂದ್ರೆ ಒಂದು ಸರಾಸರಿ ಮಾಡಿದ್ರೆ ಒಂದು ನೂರ ಅರವತ್ತರಿಂದ ಇನ್ನೂರು ಕಿಲೋಮೀಟರ್ ಆರಾಮ್ಸೆ.
ಒಂದ್ಸಲ ಟ್ಯಾಂಕ್ ಫುಲ್ ಮಾಡಿದ್ರೆ ಇನ್ನೂರು ಕಿಲೋಮೀಟರ್ ವರೆಗೆ, ಅಂದ್ರೆ ಸಣ್ಣ ಟ್ಯಾಂಕ್ ಆದ ಕಾರಣ ಒಂಬತ್ತು ಕೆಜಿ ಹಿಡಿಯುವಂಥದ್ದು
ಹೌದು, ಒಂಬತ್ತು ಒಂಬತ್ತುವರೆ ಕೆಜಿ ಹಿಡಿತದೆ. ನಮಗೆ ಫ್ಲೆಜರ್ ಇದ್ರೆ ಆ ಐದಾರು ಕೆಜಿ ಬರುತ್ತೆ. ಅದು ಫುಲ್ ಫ್ಲೆಜರ್ ಇದ್ರೆ ಒಂಬತ್ತರಿಂದ ಒಂಬತ್ತುವರೆ ಕೆಜಿ ಬರುತ್ತೆ. ಆವಾಗ ನಮಗೆ ಒಂದು ನೂರ ಅರವತ್ತರಿಂದ ಇನ್ನೂರು ಸರಾಸರಿ ಸಿಗುತ್ತೆ ನಮಗೆ.
ಹೋಗ್ಲಿಕ್ಕೆ ಆಗುತ್ತೆ. ಬಟ್ ನಾವು ಲೋಕಲ್ ಆಗಿ ಓಡಿಸ್ಬೇಕಂದ್ರೆ ಯಾವತ್ತು ಮೈಲೇಜ್ ಅನ್ನು ಕಂಪೇರ್ ಮಾಡೋದಿಲ್ಲಲ್ಲ, ಲೆಕ್ಕಾಚಾರ ಹಾಕ್ಲಿಕ್ಕೆ ಆಗೋದಿಲ್ಲಲ್ಲ.
ಹೌದೌದು ಹೌದೌದು
ಅಲ್ಲಲ್ಲಿ ನಿಲ್ಲಿಸ್ಕೊಂಡು ಇವಾಗ ಎ ಸಿ ಹಾಕೊಂಡು ಹಾಗೆಲ್ಲ ಹೋಗ್ಬೇಕಾದ್ರೆ ಎಲ್ಲ ಮೈಲೇಜ್ ಲೆಕ್ಕಾಚಾರ ಹಾಕ್ಲಿಕ್ಕೆ ಆಗೋದಿಲ್ಲ.
ಹೌದು, ಆಗುದಿಲ್ಲ. ನಮಗೆ ಲಾಂಗ್ ಅಲ್ಲಿ ಹೋಗುವಾಗ ನಾವು ಅದನ್ನ ಲೆಕ್ಕ ಹಾಕುವಾಗ ನಮಗೆ ಸರಾಸರಿ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಸಿಗುತ್ತೆ.
ಆದ್ರೆ ಈ ಸಿ ಎನ್ ಜಿ ಹಾಕಿಸಿದ ನಂತರ ನಿಮ್ಗೆ ಲಾಭ ಅಂತ ಅನಿಸಿದ್ಯಾ? ಅಲ್ಲ ಈಗ ನಲವತ್ತು ಸಾವಿರ ಕಿಲೋಮೀಟರ್ ಏನೋ ಓಡಿಸಿದ್ರಿ ನೀವು ಒಂದು ಅಂದಾಜು
ಖಂಡಿತ ಲಾಭ ಅಂತ ಅನಿಸ್ತದೆ. ಯಾಕಂದ್ರೆ ಒಂದು ಇಪ್ ಐವತ್ತ ಐದರಿಂದ ಅರವತ್ತು ಸಾವಿರ ಕಿಲೋಮೀಟರ್ ಓಡಿತ್ತು. ಈಗ ನಮ್ದು ಈಗ ತೊಂಬತ್ತ ಮೂರು ಸಾವಿರ ಕಿಲೋಮೀಟರ್ ಹೋಗಿದೆ.
ಸಾವಿರ ಕಿಲೋಮೀಟರ್ ಓಡಿ,
ಈಗ ಲೆಕ್ಕ ಹಾಕಿದಾಗ ಒಂದು ಏಳೆಂಟು ಕಿಲೋಮೀಟರ್ ಮೈಲೇಜ್ ನಮಗೆ ಎಕ್ಸ್ಟ್ರಾ ಸಿಕ್ಕಿದ ಹಾಗೆ ಆಗುತ್ತೆ.
ಮತ್ತೆ ರೇಟ್ ಕೂಡ ಕಡಿಮೆ ಇದೆ.
ರೇಟ್ ಕೂಡ ಕಡಿಮೆ ಆಗುತ್ತೆ. ಹತ್ತು ರೂಪಾಯಿ ಡಿಫ್ರೆಂಟ್ ಅಲ್ಲಿ ಕೂಡ ಇದೆ. ಏಳೆಂಟು ಕಿಲೋಮೀಟರ್ ಮೈಲೇಜ್ ಎಕ್ಸ್ಟ್ರಾ.
ಹತ್ತಲ್ಲ ಹದಿನೈದು ರೂಪಾಯಿ, ಹದಿನೈದು ಹದಿನಾರು ರೂಪಾಯಿ ಡಿಫ್ರೆನ್ಸ್ ಬರುತ್ತೆ,
ಹೌದು, ಹದಿನಾರು ರೂಪಾಯಿ ಇದೆ. ಏಳೆಂಟು ಮೈಲೇಜ್ ಎಕ್ಸ್ಟ್ರಾ ಸಿಗುತ್ತೆ.
ಮೈಲೇಜ್ ಜಾಸ್ತಿ ಎಕ್ಸ್ಟ್ರಾ ಸಿಗುತ್ತೆ.
ಅದನ್ನು ನಾವು ಒಂದು ಒಂದು ವರ್ಷ ಆಗ್ತಾ ಬಂತು ಈಗ ಕಳೀತು. ಈಗ ಆಕ್ಚುಲಿ ನಾವು ಸರಾಸರಿ ಲೆಕ್ಕ ಹಾಕುವಾಗ ನಮಗೆ ಲಾಭ ಅಂತ ಇದೆ ಸರ್. ನಮಗೆ ಒಂದು ಐವತ್ತು ಐವತ್ತೆರಡು ಸಾವಿರ ರೂಪಾಯಿ ಅದಕ್ಕೆ ಖರ್ಚು ಮಾಡಿದ್ದೇವೆ.
ಲಾಭ ಓಕೆ, ಸಿ ಎನ್ ಜಿಲಿ ಬರ್ತಾ ಬರ್ತಾ ಉಂಟು.
ಅದರ ಲಾಭ ಈಗ ಬಂದು ಸಿ ಎನ್ ಜಿಯಲ್ಲಿ ಕವರೇಜ್ ಆಗಿದೆ.
ನಿಮಗೆ ಗಾಡಿಯಲ್ಲಿ ಏನಾದರೂ ಪ್ರಾಬ್ಲಮ್ ಅಂತ ಅನಿಸ್ತಾ ಇಷ್ಟು ನೀವು ಓಡಿಸಿದಾಗ?
ಇಲ್ಲ, ಅಂತ ಸಮಸ್ಯೆ ನಾವೀಗ ಒನ್ ಇಯರ್ ಆಯಿತು ಸ್ಟ್ಯಾಗ್ ಕಂಪನಿಯವ್ರದ್ದು ಇದು ಹಾಕಿದ್ದೇವೆ, ಅಂತ ಸಮಸ್ಯೆ ಇದು ಕೂಡ ಯಾವುದು ಮಾಡಲಿ
ಓಕೆ, ಇವಾಗ ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬರ್ಬೇಕಂದ್ರೆ ಇವಾಗ ಪವರ್, ಈಗ ನೀವು ಪೆಟ್ರೋಲ್ ಅಲ್ಲಿ ಓಡಿಸಿದ್ರಿ, ಜೊತೆಗೆ ಈಗ ಇದಕ್ಕೆ ಬಂದಾಗ ಈ ಸಿ ಎನ್ ಜಿ ಮತ್ತು ಪೆಟ್ರೋಲ್ಗೆ ಡಿಫ್ರೆನ್ಸ್ ಕಂಪೇರ್ ಮಾಡ್ಬೇಕಂದ್ರೆ ಪವರ್ ಅಲ್ಲಿ ಏನಾದರೂ ಕಡಿಮೆ ಅಂತ ಅನಿಸಿತ್ತಾ?
ಅಂತ ಒಂದು ಒಂದು ಎವರೇಜ್ ಮಾಡುವಾಗ ನಾವು ಒಂದು ಹತ್ತು ಪರ್ಸೆಂಟ್ ಪಿಕಪ್ ಸ್ವಲ್ಪ ಕಮ್ಮಿ ಇರ್ಬೋದು.
ಕಮ್ಮಿ ಕಮ್ಮಿ ಇರ್ಬೋದು,
ಅಂದರೆ ಸ್ವಲ್ಪ ಪಿಕಪ್ ಸ್ವಲ್ಪ ಕಮ್ಮಿ ಉಂಟು ಪೆಟ್ರೋಲ್ಗಿಂತ compare ಮಾಡುವಾಗ.
ಕಮ್ಮಿ ಉಂಟು. Okay
ಇದಕ್ಕೆ ಈಗ ಡೀಸೆಲ್ ಮತ್ತು ಗಾಡಿ ಮತ್ತು ಪೆಟ್ರೋಲ್ ಗಾಡಿ ಕಂಪೇರ್ ಮಾಡುವಾಗ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ.
okay
ಅದೇ ಥರನೇ ಸ್ಟ್ಯಾ ಇದು C N G ಮತ್ತು ಪೆಟ್ರೋಲಿಗೆ ಸ್ವಲ್ಪ ವ್ಯತ್ಯಾಸಗಳಿದೆ
C N G difference ಇದ್ದೇ ಇರುತ್ತೆ. ಆದ್ರೆ ಅಷ್ಟ್ ದೊಡ್ಡ ಒಂದು ಹೇಳುವಷ್ಟೊಂದು ಸಮಸ್ಯೆ ಅಂತ ಏನು ಅನಿಸಿಲ್ಲ.
ಅಂತ ಇಲ್ಲ ಇಲ್ಲ ಒಂದು ನನ್ನ ಪ್ರಕಾರ ಒಂದು ಹತ್ತು ಹತ್ತು ಪರ್ಸೆಂಟ್ ಕಮ್ಮಿ ಇರ್ಬೋದು ಅಷ್ಟೇ.
ಓಕೆ, ಒಟ್ಟಿನಲ್ಲಿ ಈ ಸಿ ಎನ್ ಜಿ ಹಾಕಿಸುವವರಿಗೆ ನಿಮ್ಮ ಒಂದು ಕಿವಿ ಮಾತು ಅಂತ ಹೇಳೋದಾದ್ರೆ
ಅಂದರೆ ಲೆಕ್ಕಾಚಾರ ಹಾಕುವಾಗ ಲಾಭ ಲಾಭನೇ ಇದು. ಏನು ಈಗ ಪೆಟ್ರೋಲ್ನ ಅಮೌಂಟ್ ಜಾಸ್ತಿ ಆಗಿದೆ, ಮೈಲೇಜ್ ಕಮ್ಮಿ ಸಿಗುತ್ತೆ ಪೆಟ್ರೋಲಲ್ಲಿ, ಅಂಥವರಿಗೆ ಸಿ ಎನ್ ಜಿ ಹಾಕೋದು ಬೆಟ್ರ್ ಅಂತ ಅನಿಸುತ್ತೆ.
ಬೆಟರ್ ಅಂತಾನೆ. ಓಕೆ, thank you ತಮ್ಮೆಲ್ಲ ಮಾಹಿತಿಗಳಿಗಾಗಿ.
ಓಕೆ, thank
ಯಾಕಂದ್ರೆ ನಾವು ಸಿ ಎನ್ ಜಿ ಅಂತ ಹೇಳ್ಬೇಕಾದ್ರೆ ಇವಾಗ ಹೆಚ್ಚಿನವರು ಸಿ ಎನ್ ಜಿ ಹಾಕಿಸುವಂತ ಒಂದು ಇದಕ್ಕೆ ಹೋಗ್ತಾ ಇದ್ದಾರೆ.
ಹೌದು.
ಇನ್ನು ಕೆಲವರು ಸಿ ಎನ್ ಜಿ ಅಂತ ಹೇಳ್ಬೇಕಾದ್ರೆ ಒಂಥರ ಭಯ ಬೀಳ್ತಾರೆ, ಸಿ ಎನ್ ಜಿ ಬ್ಲಾಸ್ಟ್ ಆಗುತ್ತೆ, ಸಿ ಎನ್ ಜಿ ಡೇಂಜರ್ ಅಂತ ಹೇಳುವಂಥದ್ದು. ಈ ವಿಚಾರವನ್ನೆಲ್ಲ ನೋಡ್ಬೇಕಾದ್ರೆ ನನಗೆ ಸಿ ಎನ್ ಜಿ, ನಾನು ಈಗ ಸಿ ಎನ್ ಜಿ ಹಾಕಿಸಿದ ಮೇಲೆ ನನಗೂ ಅದರ ಒಂದು ಫೀಲ್ ಸಿಕ್ಕಿದೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ತುಂಬಾ ಅದರಲ್ಲಿ ಲಾಭ ಅಂತಾನೆ ಹೇಳ್ಬೋದು. ಈ ಸಿ ಎನ್ ಜಿ ಅಂತ ಹೇಳಿದ್ಮೇಲೆ ನಾನು ಮೊದಲು ನನ್ನ ಗಾಡಿಗೆ ಸಿ ಎನ್ ಜಿ ಫಿಟ್ ಮಾಡೋದಕ್ಕಿಂತ ಮೊದಲು ತುಂಬಾ ಅಂದ್ರೆ ತುಂಬಾ ರಿವ್ಯೂ ನೋಡ್ಕೊಂಡಿದ್ದೆ. ಸಿ ಎನ್ ಜಿ ಹಾಕಿಸೋದು ಬೆಟರಾ ಅಥವಾ ಸಿ ಎನ್ ಜಿಯಲ್ಲಿ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಮೈಲೇಜ್ ಎಷ್ಟು ಎಕ್ಸ್ಟ್ರಾ ಎಷ್ಟು ಮೈಲೇಜ್ ಸಿಗುತ್ತೆ ಅಂತ ಹೇಳುವಂಥ ವಿಚಾರವನ್ನು ನೋಡ್ಬೇಕಾದ್ರೆ ನನಗೆ ತುಂಬಾ ಲಾಭ ಅಂತ ಅನಿಸ್ತು. ಜೊತೆಗೆ ಅದನ್ನೆಲ್ಲ ಕಂಪೇರ್ ಮಾಡಿದ್ಮೇಲೆ ನಾನು ಹೊಸ ಗಾಡಿ ತಗೊಂಡು ಸಿ ಎನ್ ಜಿ ಹಾಕ್ಸೋಕೆ ಹೋದೆ. ಇಲ್ಲಾಂದ್ರೆ ಕಂಪನಿ ಫಿಟ್ ಸಿ ಎನ್ ಜಿ ಬರುತ್ತೆ, ಆದ್ರೆ ನಾನು ಬುಕ್ ಮಾಡೋ ಟೈಮಲ್ಲಿ ನನಗೆ ಎರಡು ಲಕ್ಷ ರೂಪಾಯಿ ಜಾಸ್ತಿ ಇದೆ. ಯಾಕಂದ್ರೆ ಬೇಸ್ ವೇರಿಯಂಟ್ ಅಲ್ಲಿ ನಾನು ಗಾಡಿ ತಗೊಂಡಿರುವಂಥದ್ದು ನನ್ನ ಗ್ಲಾನ್ಸ್. ಆದ್ರೆ ಬೇಸ್ ವೇರಿಯಂಟ್ ಅಲ್ಲಿ ಸಿ ಎನ್ ಜಿ ಬರ್ತಾ ಇರಲಿಲ್ಲ, ನೆಕ್ಸ್ಟ್ ವೇರಿಯಂಟ್ ಅಲ್ಲಿ ಬರುವಂಥದ್ದು. ಅದಕ್ಕೆ ಒಂದು ಲಕ್ಷ ರೇಟ್ ಜಾಸ್ತಿ ಇದೆ, ಪ್ಲಸ್ ನಿಮಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ದುಡ್ಡು ಹೋಗುತ್ತೆ. ಎರಡು ಲಕ್ಷ ಚಿಲ್ಲರೆ ಎಕ್ಸ್ಟ್ರಾ ಹೋಗೋದಕ್ಕಿಂತ ಔಟ್ಸೈಡ್ ಹಾಕ್ಸೋಣ ಅಂತ ಹೇಳ್ಕೊಂಡು ನಾನು ಬೇಸ್ ಮಾಡಲ್ ತಗೊಂಡು ಔಟ್ಸೈಡ್ ಹಾಕ್ಸಿರುವಂಥದ್ದು. ಇವಾಗ ನನಗೆ ಅನಿಸ್ತಾ ಇದೆ ಸಿ ಎನ್ ಜಿ ಯಾವತ್ತಿದ್ರು ಬೆಟರ್ ಅಂತ ಹೇಳುವಂಥದ್ದು. ನಾನು ನನ್ನ ಗಾಡಿಯನ್ನು ಇಪ್ಪತ್ತೇಳು ಸಾವಿರ ಕಿಲೋಮೀಟರ್ ಓಡಿಸಿದ ನಂತರ ಸಿ ಎನ್ ಜಿ ಹಾಕಿಸಿರುವಂಥದ್ದು. ಆದ್ರೆ ನಾನು ಒಂಥರ ಅಷ್ಟು ಟೈಮ್ ವೇಸ್ಟ್ ಮಾಡಿದ್ನೇನೋ ಅನಿಸ್ತು. ಇಲ್ಲಾಂದ್ರೆ ನಾನು ಗಾಡಿ ಬಂದ ಕೂಡಲೇ ಹಾಕಿಸ್ತಾ ಇರ್ತಿದ್ರೆ ನನಗೆ ತುಂಬಾ ಲಾಭ ಆಗ್ತಾ ಇತ್ತು. ಆ ಒಂದು C N G unit full ಫ್ರೀಯಾಗಿ ಬರ್ತಾ ಇತ್ತು ಏನೋ. ಜೊತೆಗೆ ನಾನು ಏನು ಎಕ್ಸ್ಟ್ರಾ ಎಕ್ಸ್ಟೆಂಡೆಡ್ ವ್ಯಾರಂಟಿ ತಗೊಂಡಿದ್ದೆ ಹದಿಮೂರು ಸಾವಿರ ರೂಪಾಯಿ ಕೊಟ್ಟು, ಅದನ್ನು ತಗೊಳ್ಳುವಂಥ ಅವಶ್ಯಕತೆ ಕೂಡ ಇರಲಿಲ್ಲ. ಯಾ ಯಾಕಂದ್ರೆ ಯಾವಾಗ ನಾವು ಸಿ ಎನ್ ಜಿಯನ್ನು ಫಿಟ್ ಮಾಡ್ತೀವಿ ನಮ್ಮ ಗಾಡಿಗೆ, ಆ ಟೈಮಲ್ಲಿ ಎಕ್ಸ್ಟೆಂಡೆಡ್ ವ್ಯಾರಂಟಿ ಮುಗಿಯುತ್ತೆ, ಅಂದ್ರೆ ಗಾಡಿಯ ವ್ಯಾರಂಟಿ ಫುಲ್ ಹೋಗಿರುತ್ತೆ. ಆದ ಕಾರಣ ಯಾವತ್ತಿದ್ರೂ ಸಿ ಎನ್ ಜಿಯಲ್ಲಿ ಗಾಡಿ ಓಡಿಸುವಂಥದ್ದು ತುಂಬಾ ಅಂದ್ರೆ ತುಂಬಾ ಲಾಭ ಅಂತಾನೆ ಹೇಳ್ತೀನಿ. ಸಿಂಪಲ್ ಕ್ಯಾಲ್ಕುಲೇಷನ್ ಅಂತ ಹೇಳಿದ್ರೆ, ಇವರ ಬ್ರೀಜದ ವಿಚಾರ ಈ ರೀತಿ ಆದ್ರೆ, ನನ್ನ ಗ್ಲಾನ್ಸದ ವಿಚಾರವನ್ನು ಹೇಳ್ತೀನಿ ಕೇಳಿ. ಇಪ್ಪತ್ತ ಎಂಟರಿಂದ ಮೂವತ್ತು ಮೈಲೇಜ್ ಸಿಗ್ತಾ ಇದೆ ಒಂದು ಕೆ ಜಿ ಸಿ ಎನ್ ಜಿಯಲ್ಲಿ. ಅದೇ ಒಂದು ಕೆ ಜಿ ಸಿ ಎನ್ ಜಿಯನ್ನ ನಾವು ನೂರ ಎರಡು ರೂಪಾಯಿಯ ಪೆಟ್ರೋಲ್ ಅಷ್ಟು, ಇವಾಗ ನೂರ ಎರಡು ರೂಪಾಯಿಗೆ ನೂ ಒಂದು ಲೀಟರ್ ಪೆಟ್ರೋಲ್ ಸಿಗೋದಿದ್ರೆ ನೂರ ಎರಡು ರೂಪಾಯಿಯ ಸಿ ಎನ್ ಜಿಯನ್ನ ನಾವು ಹಾಕೋದಿದ್ರೆ ನಮ್ಮ ಗಾಡಿಗೆ ಸುಮಾರು ಮೂವತ್ತೈದು ಕಿಲೋಮೀಟರ್ ನಮಗೆ ಮೈಲೇಜ್ ಸಿಕ್ಕಿದಾಗ ಆಗುತ್ತೆ. ಏನು ಸ್ಕೂಟಿಗಳು ಇರುತ್ತೆ ಮಾರ್ಕೆಟ್ ಅಲ್ಲಿ, ಆ ಒಂದು ಸ್ಕೂಟಿಯಲ್ಲಿ ಮೈಲೇಜ್ ಸಿಗುವಂತದ್ದು ಮೂವತ್ತರಿಂದ ಮೂವತ್ತೈದು ಮೈಲೇಜ್ ಹೆಚ್ಚಿನ ಪ್ಲೇಸ್ಗಳಲ್ಲಿ. ಅದೇ ಸೇಮ್ ಮೈಲೇಜ್ ನಮ್ಮ ಕಾರಲ್ಲಿ ಸಿಗುತ್ತೆ. ಕಾರಲ್ಲಿ ನಾವು ಐದು ಜನ ಆರಾಮವಾಗಿ ಎ ಸಿ ಹಾಕೊಂಡು ಹೋಗ್ಬೋದು. ಇದು ನನಗೆ ಇರುವಂತಹ ಅದರಲ್ಲಿ ಕಂಡು ಬಂದಿರುವಂತಹ ವ್ಯತ್ಯಾಸ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನೀವೇನಾದ್ರೂ ಈ ಒಂದು ಸಿ ಎನ್ ಜಿ ವೆಹಿಕಲ್ ನ ಯೂಸ್ ಮಾಡ್ತಾ ಇದ್ರೆ ನಿಮ್ಗೆ ಏನ್ ಲಾಭ ಅನಿಸಿದೆ ಅಂತ ಹೇಳೋದನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಆ ಸಿ ಎನ್ ಜಿ ಏನಾದ್ರೂ ವೆಹಿಕಲ್ ನ ಸಿ ಎನ್ ಜಿ ಹಾಕಿಸ್ಬೇಕು, ಇಲ್ಲ ಸಿ ಎನ್ ಜಿಯನ್ನ ಹುಡುಕ್ಬೇಕು ಅಂತ ಅಂದ್ರೆ ಸಿ ಎನ್ ಜಿ ಗಾಡಿಯನ್ನು ಓಡಿಸ್ಬೇಕು ಅಂತ ಹೇಳುವಂತ ಏನಾದ್ರು ಪ್ಲಾನ್ ಇದ್ರೆ ಆರಾಮವಾಗಿ ಸಿ ಎನ್ ಜಿಯನ್ನ ತಗೊಳ್ಳಿ. ಸಿ ಎನ್ ಜಿ ಹಾಕಿಸುವಂತವರು ಸ್ವಲ್ಪ ಬ್ರ್ಯಾಂಡೆಡ್ ಕಂಪನಿಯನ್ನು ನೋಡ್ಕೊಳ್ಳಿ, ಯಾಕಂದ್ರೆ ಲೋಕಲ್ ಬ್ರ್ಯಾಂಡ್ಗಳನ್ನು ಹಾಕೊಂಡು ನಾಳೆ ಸಮಸ್ಯೆ ಬರೋದು ಬೇಡ. ಸಿ ಎನ್ ಜಿ ಅಂತ ಹೇಳುವಂತ ಒಂಥರ ಸೇಫ್ಟಿ ವಿಚಾರಕ್ಕೆ ಬರ್ಬೇಕಾದ್ರೆ ನಾವು ಯಾವುದೇ ಕಾರಣಕ್ಕೂ ಯಾಮಾರೋದು ಬೇಡ ಅಂತ ಹೇಳುವಂತ ವಿಚಾರವನ್ನ ನೆನಪಿಸ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ರೆ ಪೇಜ್ ಅನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.